ನಾವು ಸೇವಿಸುವ ಆಹಾರದಲ್ಲಿಯೂ ಮೈಕ್ರೋ ಪ್ಲಾಸ್ಟಿಕ್ ಕಣಗಳಿವೆ ಅಂದ್ರೆ ನೀವು ನಂಬ್ತೀರಾ? ಹೌದು, ಈ ಪ್ಲಾಸ್ಟಿಕ್ ಕಣಗಳು ದೇಹವನ್ನು ಸೇರಲು ನೂರೆಂಟು ಮಾರ್ಗಗಳಿದ್ದು, ಬರಿಗಣ್ಣಿಗೆ ಕಾಣಿಸದ ಈ ಪ್ಲಾಸ್ಟಿಕ್ ಕಣಗಳು ಕೆಲವು ಆಹಾರಗಳ ಮೂಲಕ ದೇಹವನ್ನು ಸೇರ್ತವೆ. ಹೀಗಾಗಿ ಈ ಅಪಾಯ ತಪ್ಪಿಸಲು ಯಾವೆಲ್ಲ ಬಗೆಯ ಆಹಾರಗಳನ್ನು ಸೇವಿಸುವ ಮುನ್ನ ಎಚ್ಚರ ವಹಿಸೋದು ಆರೋಗ್ಯ ದೃಷ್ಟಿಯಿಂದ ಒಳ್ಳೆಯದು ಅಂತಲೇ ತೋರಿಸ್ತೀವಿ ನೋಡಿ.
ಇವುಗಳಿಂದ ನಮ್ಮ ದೇಹ ಸೇರುತ್ತಿದೆ ಮೈಕ್ರೋಪ್ಲಾಸ್ಟಿಕ್. ಈ ಆಹಾರಗಳ ಮೂಲಕ ನಾವು ಪ್ಲಾಸ್ಟಿಕ್ ಅನ್ನು ಸೇವಿಸುತ್ತಿದ್ದೇವೆಯೇ? ಈ ಅಪಾಯದಿಂದ ಪಾರಾಗುವುದು ಹೇಗೆ? ಪ್ಲಾಸ್ಟಿಕ್ ಇಲ್ಲದ ಆಧುನಿಕ ಜಗತ್ತನ್ನ ಊಹಿಸಿಕೊಳ್ಳೋದಕ್ಕೆ ಸಾಧ್ಯವಿಲ್ಲ ಬಿಡಿ. ಆದರೆ ನಾವು ಸೇವಿಸುವ ಆಹಾರದಲ್ಲಿಯೂ ಮೈಕ್ರೋಪ್ಲಾಸ್ಟಿಕ್ ಕಣಗಳು ಇವೆ ಎಂದರೆ ನಂಬುತ್ತೀರಾ? ಹೌದು, ಈ ಮೈಕ್ರೋಪ್ಲಾಸ್ಟಿಕ್ ಕಣಗಳು ದೇಹವನ್ನು ಸೇರಲು ನೂರೆಂಟು ಮಾರ್ಗಗಳಿದ್ದು, ಬರಿಗಣ್ಣಿಗೆ ಕಾಣಿಸದ ಈ ಪ್ಲಾಸ್ಟಿಕ್ ಕಣಗಳು ಆಹಾರಗಳ ಮೂಲಕ ದೇಹವನ್ನು ಸೇರ್ತವೆ. ಹೀಗಾಗಿ ನಾವೀಗ ಹೇಳಲಿರುವ ಈ 7 ಆಹಾರಗಳನ್ನು ಸೇವಿಸುವ ಮುನ್ನ ಎಚ್ಚರ ವಹಿಸಬೇಕಾದದ್ದು ಆರೋಗ್ಯ ದೃಷ್ಟಿಯಿಂದ ಒಳ್ಳೆಯದು. ಮೊದಲಿಗೆ ಸಮುದ್ರ ಆಹಾರಗಳು ಅಂದ್ರೆ ಸೀಗಡಿ, ಟೇಸ್ಟಿ ಮೀನುಗಳಂತಹ ಸೀ ಫುಡ್ಸ್. ಸೂಕ್ಷ್ಮ ಪ್ಲಾಸ್ಟಿಕ್ಗಳು ಕೊಳಚೆ ನೀರಿನ ಮೂಲಕ ಸಾಗರ ಸೇರೋದ್ರ ಪರಿಣಾಮವಾಗಿ ಮೀನು ಮತ್ತು ಸೀಗಡಿಗಳು ಅವುಗಳನ್ನು ತಿನ್ನೋ ಮೂಲಕ ಅವು ನಮ್ಮ ದೇಹವನ್ನ ಪ್ರವೇಶಿಸ್ತವೆ. ಹೀಗಾಗಿ ಶುದ್ಧವಾದ ನೀರು ಅಥವಾ ಸುಸ್ಥಿರ ಜಲಕೃಷಿಯಿಂದ ಪಡೆದ ಸಮುದ್ರ ಆಹಾರವನ್ನ ಸೇವಿಸುವುದು ಉತ್ತಮ. ಚಿಪ್ಪು ಮೀನುಗಳನ್ನ ಸಂಪೂರ್ಣವಾಗಿ ಸ್ವಚ್ಛಗೊಳಿಸುವ ಮೂಲಕ ಮೈಕ್ರೋ ಪ್ಲಾಸ್ಟಿಕ್ಗಳು ದೇಹಕ್ಕೆ ಸೇರದಂತೆ ತಡೆಗಟ್ಟಬಹುದು. ಇನ್ನು ಪ್ಲಾಸ್ಟಿಕ್ ನೀರಿನ ಬಾಟಲ್ಗಳು. ಕುಡಿಯೋದಕ್ಕೆ ಬಳಸುವ ಪ್ಲಾಸ್ಟಿಕ್ ನೀರಿನ ಬಾಟಲಿಯು ವಿವಿಧ ರೀತಿಯ ಪ್ಲಾಸ್ಟಿಕ್ ಕಣಗಳನ್ನು ಹೊಂದಿದೆ. 99% ಈ ನೀರಿನ ಬಾಟಲ್ಗಳಲ್ಲಿ ಮೈಕ್ರೋ ಪ್ಲಾಸ್ಟಿಕ್ ಕಣಗಳಿದ್ದು, ಇದು ಮಾನವ ಜೀವಕೋಶಗಳನ್ನು ಸುಲಭವಾಗಿ ಪ್ರವೇಶಿಸುತ್ತೆ ಅಂತ ಸಂಶೋಧನೆಯಿಂದ ಬಹಿರಂಗವಾಗಿದೆ. ಬಾಟಲಿನ ನೀರಿನ ಬದಲಿಗೆ ಟ್ಯಾಪ್ ನೀರನ್ನು ಕುಡಿಯೋದು ಆರೋಗ್ಯಕ್ಕೆ ಸುರಕ್ಷಿತ. ಇನ್ನು ಗಾಜಿನಿಂದ ಮಾಡಿದ ಮರುಬಳಕೆ ಮಾಡಬಹುದಾದ ವಾಟರ್ ಬಾಟಲ್ ಅನ್ನು ಬಳಸೋದು ಕೂಡ ಸೂಕ್ತ. ಇನ್ನು ಉಪ್ಪು. ಉಪ್ಪಿಲ್ಲದ ಆಹಾರವನ್ನ ತಿನ್ನೋದಕ್ಕೂ ಸಾಧ್ಯ ಇಲ್ಲ. ಆದರೆ ಈ ಉಪ್ಪನ್ನ ಹೆಚ್ಚಾಗಿ ಸಮುದ್ರದ ನೀರಿನಿಂದ ತಯಾರಿಸಲಾಗುತ್ತೆ. ಸಾಗರದಲ್ಲಿ ಮೈಕ್ರೋ ಪ್ಲಾಸ್ಟಿಕ್ಗಳಿಂದ ಕಲುಷಿತಗೊಳ್ತಿದ್ದಂತೆ ಅವು ಉಪ್ಪಿನಲ್ಲಿಯೂ ಕೂಡ ಈ ಪ್ಲಾಸ್ಟಿಕ್ ಕಣಗಳು ಕಂಡು ಬರ್ತವೆ ಅಂತ ಅಧ್ಯಯನದಿಂದ ತಿಳಿದು ಬಂದಿದೆ. ಹಿಮಾಲಯದಲ್ಲಿನ ಕಲ್ಲು ಉಪ್ಪು ಕಲುಷಿತಗೊಳ್ಳೋ ಸಾಧ್ಯತೆ ಕಡಿಮೆ. ಹಾಗಾಗಿ ಈ ಉಪ್ಪಿನ ಸೇವನೆಯಿಂದ ಆರೋಗ್ಯಕ್ಕೆ ಯಾವುದೇ ಹಾನಿ ಇಲ್ಲ. ಇನ್ನು ಚಹಾ ಚೀಲಗಳು ಅಂದ್ರೆ ಟೀ ಬ್ಯಾಗ್. ಇಂದಿನ ಆಧುನಿಕ ಕಾಲದಲ್ಲಿ ಟೀ ಬ್ಯಾಗ್ಗಳ ಬಳಕೆಯು ಹೆಚ್ಚಾಗ್ತಿದೆ. ಚಹಾ ಚೀಲಗಳನ್ನ ನೀರಿನಲ್ಲಿ ಮುಳುಗಿಸಿದಾಗ ಹೆಚ್ಚಿನ ತಾಪಮಾನದಲ್ಲಿ ಹಾನಿಕಾರಕ ವಸ್ತುಗಳು ಬಿಡುಗಡೆಯಾಗ್ತವೆ. ಚಹಾ ಚೀಲಗಳನ್ನ ನೀರಿನಲ್ಲಿ ಮುಳುಗಿಸಿದಾಗ ಹೆಚ್ಚಿನ ತಾಪಮಾನದಲ್ಲಿ ಹಾನಿಕಾರಕ ವಸ್ತುಗಳನ್ನ ಬಿಡುಗಡೆ ಮಾಡ್ತವೆ. ಈ ಟೀ ಬ್ಯಾಗ್ಗಳ ಮೂಲಕ ಮೈಕ್ರೋಪ್ಲಾಸ್ಟಿಕ್ ಮಾನವ ದೇಹಕ್ಕೆ ಸೇರ್ತಿದೆ. ಪ್ಲಾಸ್ಟಿಕ್ ಟೀ ಬ್ಯಾಗ್ ಬದಲಿಗೆ ನೈಸರ್ಗಿಕ ಫೈಬರ್ ಟೀ ಬ್ಯಾಗ್ಗಳನ್ನ ಬಳಸೋದ್ರಿಂದ ಮೈಕ್ರೋಪ್ಲಾಸ್ಟಿಕ್ ಕಣಗಳು ದೇಹ ಸೇರುವುದನ್ನ ತಪ್ಪಿಸಬಹುದು. ಇನ್ನು ಅಕ್ಕಿ. ದಿನನಿತ್ಯ ಬಳಸುವ ಅಕ್ಕಿ ಹೆಚ್ಚು ಮೈಕ್ರೋಪ್ಲಾಸ್ಟಿಕ್ ಕಣಗಳನ್ನು ಹೊಂದಿದೆ.
ಕ್ವೀನ್ಸ್ಲ್ಯಾಂಡ್ ವಿಶ್ವವಿದ್ಯಾಲಯದ ಅಧ್ಯಯನದ ಪ್ರಕಾರ ಪ್ರತಿ ಅರ್ಧ ಕಪ್ ಅಕ್ಕಿಯಲ್ಲಿ 3ರಿಂದ 4 ಮಿಲಿಗ್ರಾಂ ಮೈಕ್ರೋಪ್ಲಾಸ್ಟಿಕ್ ಇದ್ದು, ಈ ಕಣಗಳು ದೇಹವನ್ನ ಸೇರ್ತಿವೆಯಂತೆ. ಆದ್ರೆ ಈ ಅಕ್ಕಿಯನ್ನ ಅಡುಗೆ ಮಾಡೋ ಮೊದಲು ಅನೇಕ ಬಾರಿ ತೊಳೆಯೋ ಮೂಲಕ ಪ್ಲಾಸ್ಟಿಕ್ ಅಕ್ಕಿಯು ದೇಹ ಸೇರುವುದನ್ನ ತಡೆಯಬಹುದು. ಇನ್ನು ಸಕ್ಕರೆ. ಸಿಹಿ ತಿಂಡಿ ತಿನಿಸುಗಳಲ್ಲಿ ಸಕ್ಕರೆ ಅಂಶವು ಅಧಿಕವಾಗಿದೆ. ದಿನನಿತ್ಯ ಬಳಸುವ ಈ ಸಕ್ಕರೆಯಲ್ಲಿ ಮೈಕ್ರೋಪ್ಲಾಸ್ಟಿಕ್ಗಳು ಇರೋದು ಪತ್ತೆಯಾಗಿದೆ. ಇದರ ಸೇವನೆಯಿಂದ ದೇಹಕ್ಕೆ ಪ್ಲಾಸ್ಟಿಕ್ ಕಣಗಳು ಸೇರುತ್ತೆ. ಕಚ್ಚಾ ಸಕ್ಕರೆಯ ಬಳಕೆಯನ್ನ ಹೆಚ್ಚಿಸೋದು ಒಳಿತು. ಇನ್ನು ಪ್ಲಾಸ್ಟಿಕ್ ಚೀಲದಲ್ಲಿ ಪ್ಯಾಕ್ ಮಾಡಲಾದ ಆಹಾರಗಳು, ಬೇಕರಿಯ ತಿಂಡಿ ತಿನಿಸುಗಳು, ಹಣ್ಣಿನ ರಸ ಸೇರಿಸಿದಂತೆ ಅನೇಕ ಸಂಸ್ಕರಿಸಿದ ಆಹಾರಗಳನ್ನ ಪ್ಲಾಸ್ಟಿಕ್ ಚೀಲದಲ್ಲಿ ಪ್ಯಾಕ್ ಮಾಡಲಾಗುತ್ತೆ. ಇದರಲ್ಲಿರೋ ಮೈಕ್ರೋ ಪ್ಲಾಸ್ಟಿಕ್ ಕಣಗಳು ಆಹಾರಕ್ಕೆ ಸೇರಬಹುದು. ಸಾಧ್ಯವಾದಷ್ಟು ಪ್ಲಾಸ್ಟಿಕ್ ಬ್ಯಾಗ್ನಲ್ಲಿ ಪ್ಯಾಕ್ ಮಾಡಲಾದ ಸಂಸ್ಕರಿಸಿದ ಆಹಾರಗಳ ಬಳಕೆಯನ್ನ ಕಡಿಮೆ ಮಾಡಿ. ಒಟ್ನಲ್ಲಿ ಪ್ಲಾಸ್ಟಿಕ್ ಅನ್ನು ಸಂಪೂರ್ಣವಾಗಿ 100ಕ್ಕೆ 100ರಷ್ಟು ತ್ಯಜಿಸಲು ಸಾಧ್ಯವಾಗದೇ ಇದ್ರೂ ಕೂಡ ಬೇರೆ ಬೇರೆ ವಿಧಾನಗಳ ಮೂಲಕ ನಮ್ಮ ಪ್ಲಾಸ್ಟಿಕ್ ಬಳಕೆಯನ್ನ ಕಡಿಮೆಯನ್ನಂತೂ ಮಾಡಿಕೊಳ್ಳಬಹುದು. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.